Karnataka ಸಾರಿಗೆ ನೌಕರರು ಇದೇ ತಿಂಗಳು ಕೊನೆಯ ದಿನ ಅಂತಂದ್ರೆ 31ನೇ ತಾರೀಕು ನಾವು ಒಂದು KSRTC bus ಅನ್ನ ಬಂದ್ ಮಾಡ್ತೀವಿ, ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ಈ ಒಂದು ಹೋರಾಟನ ಕೈಗೆತ್ಕೊಳ್ತೀವಿ ಅಂತ ಒಂದು ಒಕ್ಕೂಟ ಒಂದು ಕರೆ ನೀಡಿತ್ತು. ಒಂದು ಹೋರಾಟದ ಒಂದು ಹೋರಾಟಗಾರರು ಒಂದು ಕರೆ ನೀಡಿದ್ರು. ಅದ್ರ ಜೊತೆಗೆ ಏನಂತಂದ್ರೆ ಎಲ್ಲೋ ಒಂದ್ ಕಡೆ ಇದೇನಾದ್ರೂ ಬಂದ್ ಕರೆ ನಿಶ್ಚಿತವಾದ್ರೆ ನಾಳೆ ಸಾರಿಗೆ ಬಸ್ಗಳು ಯಾವ ರೀತಿ ಒಂದು ಕಾರ್ಯರೂಪ ಒಂದು ಕಾರ್ಯವನ್ನ ನಿರ್ವಹಿಸಲಿವೆ, ಜೊತೆಗೆ ಏನಂತಂದ್ರೆ ಹೋರಾಟದ್ದು ಜೊತೆಗೆ ಬಸ್ ಸ್ಟ್ರೈಕ್ ಯಾವ ರೀತಿ ಒಂದಾಗಲಿದೆ ಅಂತ ಒಂದು ಸಂಪೂರ್ಣ ಒಂದು ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಜೊತೆಗೆ ಏನಂತಂದ್ರೆ ಈ ಒಂದೇನಿದೆ ಸ್ಟ್ರೈಕಿಗೆ ಕರೆ ನೀಡಿದ್ದು ಎಲ್ಲೋ ಒಂದ್ ಕಡೆ ಎರಡು ಒಕ್ಕೂಟಗಳಿದಾವೆ ಅಂತೆ KSRTC ನಲ್ಲಿ. ಅದರಲ್ಲಿ ಒಂದು ಒಕ್ಕೂಟ ಒಂದು ಯೂನಿಯನ್ ಈ ಒಂದು ಕರೆಗೆ ಬೆಂಬಲ ಸೂಚಿಸಿದ್ರೆ ಮತ್ತೊಂದು ಯೂನಿಯನ್ ಈ ಒಂದು ಬಂದನ್ನ ಕೈಗೆತ್ಕೊಂಡಿಲ್ಲ. ಆದ ಕಾರಣ ಆ ಒಂದು ಬೆಂಗಳೂರು ಸೈಡ್ ಆಗಿರ್ಬೋದು ಅಥವಾ ಮಧ್ಯ ಕರ್ನಾಟಕ KSRTC ಅಂತಂದು, ಯಾಕಂದ್ರೆ ನಾಲ್ಕು ಯೂನಿಯನ್ಗಳಿದ್ದಾವೆ, ವಾಯುವ್ಯ, ಈಶಾನ್ಯ, ಸಾರಿಗೆ, BMTC, ಈ ತರ ನಾಲ್ಕು ವಿಭಾಗಗಳಲ್ಲಿ ಒಂದ್ ಎರಡು ಮೂರು ವಿಭಾಗಗಳಲ್ಲಿ ಈ ಸಂಘಟನೆ ಬಲಾಢ್ಯವಾಗಿದ್ದು, ಆ ನಿಟ್ಟಿನಲ್ಲಿ ಆ ಬಲಾಢ್ಯವಾಗಿರ್ತಕ್ಕಂಥ ಸಂಘಟನೆಯ ಸಂಘಟಕರು ಆಮೇಲೆ ಯೂನಿಯನ್ ಒಕ್ಕೂಟದವರು ಮಾತ್ರ ಈ ಬಂದ್ ಕರೆಯನ್ನ ಯಶಸ್ವಿ ಮಾಡ್ತಾ ಇದ್ದಾರೆ ಅಂತಂದು ಎಲ್ಲೋ ಒಂದ್ ಕಡೆ ಸಾರಿಗೆ ನೌಕರರಿಂದ ಗುಮಾನಿ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ವಿಷಯದ ಕುರಿತು ನಾಳೆ ಏನಾದ್ರೂ ನಮ್ಮ ಭಾಗದಲ್ಲಿ ಸಾರಿಗೆ ಬಸ್ಗಳು ರಸ್ತೆಗೆ ಇಳಿತಾವ ಅಥವಾ ನಮ್ಮ ಭಾಗದಲ್ಲೂ ರಸ್ತೆಗೆ ಬಸ್ಗಳು ಇಳಿಯದೆ ಸ್ಟ್ರೈಕಿಗೆ ಬೆಂಬಲ ನೀಡುತ್ತಾವ ಅಂತ ಸಂಪೂರ್ಣ ವಿವರಣೆಯನ್ನ ಈ ಸ್ಟೋರಿ ಮೂಲಕ ನಾನು ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಜಂಟಿ ಕ್ರಿಯಾ ಸಮಿತಿ ಒಂದು ಸಾರಿಗೆ ಒಂದು ಮುಷ್ಕರಕ್ಕೆ ಕರೆ ನೀಡಿದ ಬೆನ್ನಲ್ಲೇ ಒಂದು ಏನು ವೇತನ ಪರಿಷ್ಕರಣೆಯ ಕುರಿತು ಮುಖ್ಯವಾದ ಬೇಡಿಕೆಯನ್ನ ಮುಂದಿಟ್ಟುಕೊಂಡು ಹಲವಾರು ಜೊತೆಗೆ ಇದರ ಜೊತೆಗೆ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ಈ ಒಂದು ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಅಂದ್ರೆ ಇದೇ ಡಿಸೆಂಬರ್ 30ರಂದು ಈ ಒಂದು ಹೋರಾಟನ ಕೈಗೆತ್ತಿಕೊಳ್ಳುವ ಸಾಧ್ಯತೆಗಳಿದ್ದಾವೆ. ಅದ್ರ ಕುರಿತು ಮಾತಾಡೋದಕ್ಕೆ ನಾವು ಇಲ್ಲಿ ಸಿಬ್ಬಂದಿಯನ್ನ ಮಾತಾಡಿಸ್ತಾ ಇದೀವಿ. ಬನ್ನಿ, ಏನ್ ಹೇಳ್ತಾರೆ ಈ ಮುಷ್ಕರದ ಬಗ್ಗೆ, ಏನ್ ಹೇಳ್ತಾರೆ ಅಥವಾ ಸಾರಿಗೆ ಇಲಾಖೆಯ ಹಲವಾರು ಬೇಡಿಕೆಗಳ ಕುರಿತು ಅವರ ಏನ್ ತಾರತಮ್ಯ ಇದೆ, ಏನ್ ಮುಖ್ಯವಾಗಿ ಸರ್ಕಾರ ಏನ್ ಇವರಿಗೆ ಸ್ಪಂದಿಸಬೇಕಾಗಿದೆ ಅನ್ನೋದು ಒಂದು ವಿವರಣೆ ಕೊಡ್ತಾರೆ, ಕೇಳೋಣ ಬನ್ನಿ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರು ಎಲ್ಲರೂ ಕೂಡಿಕೆಸಿಂದ ಒಂದ ನಮಗ ವೇತನ ಪರಿಷ್ಕರಣೆ ಬೇಡ, ಒಂದು ನಿರ್ದಿಷ್ಟವಾದಂತ ಒಂದು ನಮಗ ಅನುಕೂಲಗಳಾಗೋಕೋಸ್ಕರ ಒಂದ ಏನಾಗ್ತದ, ವೇತನ ಆಯೋಗ, ಎಲ್ಲಾ ರಾಜ್ಯ ಸರ್ಕಾರಿ ನೌಕರರಿಗೆ ಏನೋ ಒಂದು ವೇತನ ಆಯೋಗ ಆಗತ್ತಲ್ಲ, ಆ ಮಾದರಿಯಲ್ಲಿ ಸರಿ ಸಮಾನ ವೇತನವನ್ನು ಕೊಡ್ಬೇಕಂತೇಳಿ ನಾವು ಈಗಾಗಲೇ ಒಂದು 4 ವರ್ಷದ 5 ವರ್ಷದಿಂದ ಒಂದು ಬೇಡಿಕೆಯನ್ನು ಇಟ್ಕೊಂಡ ನಾವೆಲ್ಲ ನೌಕರರು ಹೋರಾಟ ಮಾಡಕತ್ತೀವಿ. ಮುಖ್ಯವಾಗಿ ಚಾಲಕ ಮತ್ತು ನಿರ್ವಾಹಕರಿಗೆ ಬಹಳಷ್ಟು ಕಷ್ಟದ ದಿನಗಳದಾವ ಈಗ. ಆ ಕಾರಣದಿಂದ ಸರ್ಕಾರ ಕೂಡ ನಮ್ಗೆ ಏನ್ ಮಾಡಿತ್ತು, ಒಂದು ಪ್ರಣಾಳಿಕೆ ಒಳಗ ಕಾಂಗ್ರೆಸ್ ಸರ್ಕಾರ ಮುಂಚಿತವಾಗಿ ಆಯ್ಕೆಯಾಗಿ ಬರೋಕ್ಕಿಂತ ಮುಂಚಿತವಾಗಿ ನಮ್ದೊಂದು ಬೇಡಿಕೆ ಒಂದ ಆ ಪ್ರಣಾಳಿಕೆ ಒಳಗೆ ಹಾಕಿದ್ರು. ಆ ಪ್ರಣಾಳಿಕೆ ಪ್ರಕಾರ ನಮಗ ಪರಿಷ್ಕರಣೆ ಬದಲಾಗಿ ಸರಿ ಸಮಾನ ವೇತನವನ್ನ ನಿಮಗ ಸಾರಿಗೆ ನಿಗಮದ ಒಂದು ಎಲ್ಲಾ ನೌಕರರಿಗೆ ಕೊಡ್ತೀವಿ ಅಂತ ನಮಗ ಒಂದು ಪ್ರಣಾಳಿಕೆ ಒಳಗೆ ಆಶ್ವಾಸನೆ ಒಂದು ಹಾಕಿದ್ರು. ಆ ಪ್ರಕಾರ ನಾವೊಂದು ಏನ್ ಪರಿಷ್ಕರಣೆ ಅನ್ನೋದು 4 ವರ್ಷಕ್ಕೊಮ್ಮೆ ಪದೇ ಪದೇ ನೌಕರರಿಗೆ ಹಲವಾರು ತೊಂದರೆಗಳು ಆಗ್ತಾವ. ಆಡಳಿತ ವರ್ಗದವರು ನಮ್ಮ ಮ್ಯಾಗ ಚಾಲಕ ನಿರ್ವಾಹಕ ಮತ್ತು ಉಳಿದಂತ ಒಂದು ಮೆಕ್ಯಾನಿಕ್ ಸಿಬ್ಬಂದಿಗಳ ಮ್ಯಾಗ ಒಂದು ಹರಾಸ್ಮೆಂಟ್, ಸಸ್ಪೆಂಡ್, ಟ್ರಾನ್ಸ್ಫರ್, ಡಿಸ್ಮಿಸ್ ಇವೆಲ್ಲ ನಮಗೆ ಬ್ಯಾಡಪ್ಪ ಅಂತ ಹೇಳಿ ನಾವೇನ್ ಮಾಡಾಕ್ತಿವಿ, ಈಗ ವೇತನ ಆಯೋಗದ ಅಡಿಯಲ್ಲಿ ನಮ್ಮನ್ನ ಸೇರ್ಪಡೆ ಮಾಡಿ ಆ ಒಂದು ಸರಿ ಸಮಾನ ವೇತನವನ್ನು ಕೊಟ್ಟಿದ್ದಾದ್ರೆ ನಾವು ನೆಮ್ಮದಿಯಿಂದ ಬದುಕನ್ನ ಸಾಗಿಸ್ತೀವಿ. ಅದಕ್ಕೆ ಇವರು 31 ಡಿಸೆಂಬರ್ಗೆ ಏನ ಒಂದು ಜಂಟಿ ಕ್ರಿಯಾ ಸಮಿತಿಯವರು ಒಂದು ಮುಷ್ಕರಕ್ಕೆ ಕರೆ ಕೊಟ್ರಲ್ಲ, ಆ ಮುಷ್ಕರಕ್ಕೆ ನಾವು ಯಾರು ಕೂಡ ಬೆಂಬಲಿಸಲ್ಲ. ಅದು ಇಡೀ ಬಾಗಲಕೋಟೆ ಡಿವಿಷನ್ ಆಗಿರ್ಬೋದು, ಇಡೀ ಸ್ಟೇಟ್ ಕಾರ್ಪೊರೇಷನ್ ಟ್ರಾನ್ಸ್ಫರ್ ಎಲ್ಲಾ ಎಂಪ್ಲಾಯ್ಗಳು ಈ ಒಂದು ಮುಷ್ಕರವನ್ನ ನಾವು ಮಾಡಾಗಿಲ್ಲ. ಈಗ ಯಥಾಸ್ಥಿತಿಯಾಗಿ ಪ್ರಯಾಣಿಕರಿಗೆ ನಾವು ಒಂದು ಸೌಕರ್ಯವನ್ನು ಕೊಡ್ತೀವಿ. ಇದ್ರ ಹೊರತು ನಾವೇನು ಹೇಳಕ್ ಇಚ್ಛ ಪಡಂಗಿಲ್ಲ.
ಕಾರಣ ಏನಿರ್ಬೋದು ಸರ್?
ಅದಕ್ಕೆ
ಯಾಕಂದ್ರೆ ನಿಮ್ದೇನು ಒಕ್ಕೂಟ ಅಂತಿದೆ, ಅವ್ರದ್ದು ಬೇರೆ ಬೇರೆ ಇದಿರ್ಬೋದು.
ಅಲ್ಲ, ಒಕ್ಕೂಟನಾಗ್ಲಿ ಸಾಕಷ್ಟು ಒಂದು 5-6 7 ಸಂಘಟನೆಗಳದಾವ. ಅದು ಪ್ರಮುಖವಾಗಿ ಏನ್ ಬೇಕಾಗಿತ್ತಪ್ಪ ಅಂದ್ರೆ ಎಲ್ಲಾ ನೌಕರರ ಮನದಲ್ಲಿ ಇರ್ತಕ್ಕಂಥ ವಿಷಯ ಒಟ್ ನಾವು ಈ ತರ ತಾರತಮ್ಯ ಬೇಡ. ಈಗೇನ್ ಸರ್ಕಾರಿ ನೌಕರರು ಅನ್ನುವಂತ ಸ್ಥಿತಿ ಒಳಗೆ ನಾವ್ ಅದೀವಿ, ಅದೇ ಸ್ಥಿತಿ ಒಳಗೆ ನಮಗ್ ಕೂಡ ಸಂಬಳ ಕೊಟ್ರೆ ಸಾಕು. ಆದ್ರೆ ಹೇಳ್ಕೊಳಕ್ ಸರ್ಕಾರಿ ನೌಕರರು ಅನ್ನೋದು ನಮಗ ಒಂದ ತಾರತಮ್ಯ ಮಾಡೋದು ಇವ್ಯಾವ ಬೇಡ. ಸರಿ ಸಮಾನ ಅವ್ರಿಗೆ ಏನ್ ಕೊಡ್ತಾರ, ಅವ್ರು ಏನ್ ಡ್ರೈವರ್ ಕಂಡಕ್ಟರ್ ಒಂದು ಸ್ಲ್ಯಾಬ್
ಅಂದ್ರೆ ತಾರತಮ್ಯ ಅಂದ್ರೆ ಪ್ರಸ್ತುತ ಏನಿದೆ ಸರ್, ಮುಖ್ಯವಾಗಿ ಏನು ನಿಮ್ದು ಪೇಮೆಂಟ್ ಇನ್ಕ್ರೀಸ್ ಆಗಿದೆ ಯಾವ ತರ ಇವಾಗ ಹೇಗಿದೆ, ಪರಿಷ್ಕರಣೆ ಹೇಗಾಗ್ಬೇಕು ಅದೊಂದು ಸ್ವಲ್ಪ ಬಿಡಿಸಿ.
ಪೇಮೆಂಟ್ ಇನ್ಕ್ರೀಸ್ ಆಗ್ಬೇಕಾಗಿದೆ. ಅದು 4 ವರ್ಷಕ್ಕೊಮ್ಮೆ ಅನಂತ ಸುಬ್ರಾವ್ ಅಂತ ಹೇಳಿ ಒಂದು ಸಂಘಟನೆಯ ಮುಖಂಡರು AITC ಅವರು ಒಂದು ಜಂಟಿ ಕ್ರಿಯಾ ಸಮಿತಿ ಅಂತ ಒಂದು ಇದು ಮಾಡ್ಕೊಂಡಾರ, ಒಂದು 3-4 ಸಂಘಟನೆಗಳು ಕೂಡಿ ಆ ಒಂದು ಸಂಘಟನೆಯವರು ಪ್ರತಿ 4 ವರ್ಷಕ್ಕೊಮ್ಮೆ ಪರಿಷ್ಕರಣೆ ಮಾಡ್ತಾರ. 6, 8, 10, 12% ಕೊಟ್ರ ಅದು ನಮಗ ಒಂದು ಸರ್ಕಾರಿ ನೌಕರರ ಲೆವೆಲ್ ತಲುಪ್ತಾ ಇಲ್ಲ. 50ರಷ್ಟು ನಾವು 50% ಅಷ್ಟು ನಾವು ಅವ್ರಿಗೆ ತಾರತಮ್ಯ ಐತಿ. ಅದಕ್ಕೆ ಅದು ಆಗ್ಬಾರ್ದು ಅಂತೇಳಿ ಈಗಾಗಲೇ ಅವ್ರ ಪ್ರಣಾಳಿಕೆಗಳು ಕೂಡ ಹಾಕಿದ್ದಾರೆ ಸರ್ಕಾರದವರು. ನಿಮ್ಮ ಬೇಡಿಕೆಯನ್ನ ನಾವು ನಮ್ಮ ಸರ್ಕಾರ ಒಂದು ಆಡಳಿತಕ್ಕೆ ಬಂದ ತಕ್ಷಣ ಇದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ, ಇದು ಬೇಡಿಕೆ ನಿಜವಾದ ಐತಿ, ನೌಕರರಿಗೆ ಕಷ್ಟ ಐತಿ ಅನ್ನೋದು ಗೊತ್ತು ಮಾಡ್ಕೊಂಡ್ರೆ ಅದು ಪ್ರಣಾಳಿಕೆ ಒಳಗೆ ಹಾಕ್ಯಾರ. ಅದ ಪ್ರಕಾರ ನಮಗ್ ಮಾಡಿಬಿಟ್ರೆ ಸಾಕು.
ಅಂದ್ರೆ ಇದನ್ನ ಮತ್ತೆ ಇನ್ನು ಸರ್ಕಾರಕ್ಕೆ ಯಾವ ರೀತಿ ಎಚ್ಚರಿಸ್ತೀರಾ ಸರ್ ನೀವು?
ಈಗಾಗಲೇ ನಾವು ರಾಮಲಿಂಗಾರೆಡ್ಡಿ ಅವ್ರ ಜೊತೆ ಆಗಿರ್ಬೋದು, ಸಿದ್ದರಾಮಯ್ಯ ಜೊತೆ ಆಗಿರ್ಬೋದು, ಎಲ್ಲ ಒಂದು ಸಚಿವ ಸಂಪುಟದಲ್ಲಿ ಕೂಡ ಮೊನ್ನೆ ಚರ್ಚೆ ಆಗಿದೆ ಬೆಳಗಾವದಲ್ಲಿ. ಅದು ಹತ್ರ ಹತ್ರ ಬಂದೈತಿ. ಈಗಾಗಲೇ ಒಂದು ಆಶ್ವಾಸನೆ ಕೂಡ ಕೊಡಾಕತ್ತಾರ ನಮ್ಗೆ ಹತ್ರ ಹತ್ರ. ನಮಗೆ ಇರ್ತಕ್ಕಂತ ಒಂದು 10-12 ಬೇಡಿಕೆಗಳಿದ್ದು ನಮ್ಮ ಎಲ್ಲಾ ನೌಕರರು, ಯಾವ ಸಂಘಟನೆ ಹೆಸರು ಹೇಳೋದಿಲ್ಲ. ಈಗ ನಮ್ಗೆ ಇರ್ತಕ್ಕಂಥ ಬೇಡಿಕೆ ಒಳಗೆ ಒಂದು ನಾಲ್ಕೈದು ಬೇಡಿಕೆಗಳನ್ನ ಈಡೇರಿಸ್ಯಾರ ಅವ್ರು. ಪ್ರಮುಖವಾದಂತದ್ದು ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟ ಆಗ್ತೈತಿ. ಎಲ್ಲಾ ಸೊಸೈಟಿಗಳಲ್ಲಿ ಕೂಡ ಒಂದು ಎಲ್ಲರದು ಮೆಜಾರಿಟಿ ಡ್ರೈವರ್, ಕಂಡಕ್ಟರ್, ಮೆಕ್ಯಾನಿಕ್ ಮತ್ತು ಆಡಳಿತ ವರ್ಗ ಕೂಡ ಇದಕ್ಕೆ ಬೆಂಬಲಿಸೈತಿ. ಈಗ ಸುಮ್ನೆ ಇದು ಹಳೆ ಸಂಘಟನೆ ಐತಿ, ಸುಮ್ನೆ ನೌಕರಿಗೆ ಅವ್ರು ಯಾರು ನೌಕರಲ್ಲ, ಅದ್ರಲ್ಲಿ ಇದ್ದವ್ರು ಎಲ್ಲ ರಿಟೈರ್ಡ್ ಎಂಪ್ಲಾಯ್ಮೆಂಟ್ ಮತ್ತ ಹೊರಗಡೆ ಇದ್ದವ್ರು. ನಮ್ಮಲ್ಲಿ ಯಾವ ತರ ಸಂಘಟನೆಗಳು ಮಾಡ್ಯಾರ ಅದೇ ತರ ಹೊರಗಡೆ ಇರ್ತಕ್ಕಂಥ ಸಂಘಟನೆಗಳು ಮಾಡ್ಯಾರ ಅವ್ರು. ಎಲ್ಲಿ ಅಂಗನವಾಡಿ ಕಾರ್ಯಕರ್ತರು ಅದಾವ, ಹಮಾಲರ ಸಂಘಟನೆ ಅದಾವ, ಅವಕ್ಕೆಲ್ಲ ಬೇರೆ. ಈಗ ನಾವು ನಿಜವಾಗಿ ಇರ್ತಕ್ಕಂಥ ನೌಕರರು ಏನೈತಿ, ಒಂದು ನೌಕರರ ಕೂಟ ಆತ, ಎಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥ ನೌಕರರು ಅದೀವಿ, ಅದು ಹೊರತು ಏನಿಲ್ಲ. ಅದಕ್ಕೆ ನಮಗ ಸರಿ ಸಮಾನ ವೇತನವನ್ನು ಕೊಡಬೇಕು. ಅದು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ಲಿ. ಆದ್ರೆ ಈಗೇನು ಮುಷ್ಕರಕ್ಕೆ ಕರೆ ಕೊಟ್ಟಿರಲ್ಲ, ಈ ಒಂದು ಮುಷ್ಕರಕ್ಕೆ ನಾವು ಬೆಂಬಲ ಕೊಡುದಿಲ್ಲ. ಎಲ್ಲರೂ ಯಥಾಸ್ಥಿತಿಯಾಗಿ ನಾವು ಕರ್ತವ್ಯಕ್ಕೆ ಹಾಜರಾಗ್ತೀವಿ.
ನಾಳೆ ಬಸ್ಗಳು ಯಥಾಸ್ಥಿತಿ
ಯಥಾಸ್ಥಿತಿಯಾಗಿ ನಾವು ಓಡಿಸ್ತೀವಿ ಬಸ್, ಇದರಲ್ಲಿ ಎರಡು ಮಾತಿಲ್ಲ.
ಓಕೆ.
Karnataka ಜನತೆಗೆ ಮತ್ತು ಕರ್ನಾಟಕ ನೌಕರರಿಗೆ ಈಗ ಜಂಟಿ ಕ್ರಿಯಾ ಸಮಿತಿಯವರು 31/12/2024ರಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರದವರು ಸ್ತ್ರೀಶಕ್ತಿ ಯೋಜನೆ ಮಾಡಿ ನಮ್ಮ ಸಂಸ್ಥೆಯ ಮೇಲೆ ಒಂದು ಒಳ್ಳೆಯ ಸಂಸ್ಥೆ ಉಳಿಯುವಂತದ್ದು ಒಂದು ಪ್ರಯತ್ನ ಮಾಡಿ ನಮ್ಮ ಸಂಸ್ಥೆ ಉಳಿಸಿದ್ದಾರೆ. ಮತ್ತು ಸಾರ್ವಜನಿಕರಿಗೋಸ್ಕರ ಹೊಸ ಹೊಸ ಬಸ್ಗಳನ್ನು ಈ ಸರ್ಕಾರ ಎಲ್ಲ ಕೊಡ್ತಾ ಇದೆ. ಅದೇ ತರನಾಗಿ ಈಗ ಒಂದು ಉದಾಹರಣೆಗೆ, ಈಗ ನಾವು ಯಾರಿಗಾರ ನಮ್ಮ ಮಕ್ಕಳಿಗೆ ಈ ಕೆಲಸ ಮಾಡಿದ್ರೆ ನಾವು ನಿಮ್ಗೆ 100 ರೂಪಾಯಿ ಕೊಡ್ತೀವಿ ಅಂತ ಹೇಳಿರ್ತೀವಿ. ಆ ಮಗ 100 ರೂಪಾಯಿ ಕೇಳೋ ಬದ್ಲಿ 25 ರೂಪಾಯಿ ಕೇಳಿದಂದ್ರ ಅವ ಹುಚ್ಚು ಶಾನೆ ಅನ್ನೋದು ಇದನ್ನ ಅರ್ಥ ಮಾಡ್ಕೋಬೇಕು. ಈಗ ಸರ್ಕಾರ ನಮಗ ಸಾರಿಗೆ ನೌಕರರಿಗೆ ಸರಿ ಸಮಾನ ವೇತನ ಮಾಡ್ದಂತೇಳಿ ಪ್ರಣಾಳಿಕೆಗಳು ಹಾಕಿದ್ದಿದೆ. ಮತ್ತು ನಾವು ನಮ್ಮ ರಾಜ್ಯಾಧ್ಯಕ್ಷರಾದಂತ ಚಂದ್ರಶೇಖರ್ ಆರ್ ಚಂದ್ರು ಅವರು ರಾಮಲಿಂಗ ರೆಡ್ಡಿ ಅವರು ಕೂಡ ಒಂದ ಇಲ್ಲಾಂದ್ರೆ ಒಂದು 7-8 ಸಲ ಅವ್ರು ಕೂಡ ಚರ್ಚಿಸಿ ಸಾರಿಗೆ ನೌಕರಿಗೆ ಸರಿಸಮಾನ ವೇತನ ರಾಜ್ಯ ಸರ್ಕಾರ ನೌಕರಿಗೆ ಇದ್ದಂತ ಸರಿಸಮಾನ ವೇತನ ಕೊಡ್ತಂತೇಳಿ ಅವರು ಸ್ಪಷ್ಟವಾಗಿ ಹೇಳಿದಾರೆ. ಹೇಳಿದ್ರು ಕೂಡ ಅನ್ಯ ಸಂಘಟನೆಯವರು, ರಿಟೈರ್ಡ್ ಆದವರು, ಇವರು ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕೋಸ್ಕರ, ತಮ್ಮ ನಾಯಕತ್ವವನ್ನು ಉಳಿಸ್ಕೊಳ್ಳೋಕೋಸ್ಕರ ಇವರು ಸರ್ಕಾರದ ವಿರುದ್ಧ 31ನೇ ತಾರೀಕಿಗೆ ಮುಷ್ಕರವನ್ನು ಕರೆದಿದ್ದಾರೆ. ನಾವು ಕಡಾಖಂಡಿತವಾಗಿದ್ರೆ ಖಂಡಿಸ್ತೀವಿ. ನಾವು ಇದಕ್ಕೆ ಬೆಂಬಲವಿಲ್ಲ. ನಮ್ಮ 31ನೇ ತಾರೀಕಿಗೆ ಯಥಾಸ್ಥಿತಿ ಸಾರ್ವಜನಿಕರ ಸೇವೆಯನ್ನು ಮಾಡ್ತೀವಿ. ನಾವು ಮುಷ್ಕರ ಮಾಡಲ್ಲ. ಇದಕ್ಕೆ ನಮ್ಮ ಬೆಂಬಲವಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಅಬ್ಬಾಸ್ ಗುಲಾಬ್ ಸಾಬ್ ಅತ್ತಾರ್ ಅಂತೇಳಿ ಮುಧೋಳ ಘಟಕ ನೌಕರ ಕೂಟದ ಅಧ್ಯಕ್ಷ ಮತ್ತು ಈಗ ನಮ್ಮ ಒಕ್ಕೂಟ ಅನ್ನೋ ಸಂಘಟನೆ ಐತಿ. ಇದು ಸರ್ಕಾರದ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತಿ. ಸರ್ಕಾರನು ಇದಕ್ಕೆ ಸ್ಪಂದನೆ ಮಾಡ್ತೈತೆ ಅನ್ನೋ ನಮಗೊಂದು ಒಂದು ಆತ್ಮವಿಶ್ವಾಸ ಐತಿ.
ಸರ್, ಎಲ್ಲೋ ಒಂದ್ ಕಡೆ ಈಗ ಸರ್ಕಾರ ಸ್ಪಂದನೆ ಮಾಡದಿದ್ರೆ ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರೂ ಇದನ್ನ ನಿಮ್ ಬೇಡಿಕೆ ಈಡೇರಿಸೋ ಸಲುವಾಗಿ ಮತ್ತೇನಾದ್ರೂ
ಅದ್ರ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಚಂದ್ರಶೇಖರ್ ಚಂದ್ರ ಅವರು ಅದ್ರ ಬಗ್ಗೆ ಯೋಚನೆ ಮಾಡಿ ಅವ್ರು ತಿಳಿಸ್ತಾರೆ. ಅಲ್ಲಿ ಮಟ್ಟ ನಾವು ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ, ಯಾಕಂದ್ರೆ ನಮ್ಗೆ ಆತ್ಮವಿಶ್ವಾಸ ಇದೆ. ಯಾಕಪ್ಪ ಅಂತಾರೆ ಅವ್ರು ಪ್ರಣಾಳಿಕೆ ಹಾಕಿದ್ದು ಒಂದು ಈ ಸರ್ಕಾರ ಎಲ್ಲಾ ಬೇಡಿಕೆ ಈಡೇರ್ಸಾಕತ್ತೈತಿ. ಸರ್ಕಾರ ಮ್ಯಾಗ ಭರವಸೆನೂ ಐತಿ ನಮಗ. ಅದ ನಮ್ಮ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರಾತು, ನಮ್ಮ ರಾಮರೆಡ್ಡಿ ಅವರಾತು, ಇವೆಲ್ಲ ಏನೈತಿ ಮಾಡ್ತಾರ ಅನ್ನೋ ಆತ್ಮವಿಶ್ವಾಸ ಐತಿ. ಅದ್ರ ಸಂಬಂಧ ನಾವೇನೈತಿ 31ನೇ ತಾರೀಕು ಯಥಾಸ್ಥಿತಿ ನಾವು ಸಾರ್ವಜನಿಕ ಸೇವೆ ಮಾಡಕ್ ನಾವು ರೆಡಿ ಇದೀವಿ. ನಮ್ ಇದಕ್ಕೆ ಮುಷ್ಕರಕ್ಕೆ ಇಡ್ತೀವಿ, ಭರವಸೆ ಇಡ್ತೀವಿ. ಯಾವ್ದಂತರ ಅವರಾಗ್ಲೇ ಹೇಳಿದಾರೆ ಈಗ ರಾಮಲಿಂಗ ರೆಡ್ಡಿ ಅವರು, ಮುಷ್ಕರ ಗಿಷ್ಕರ ಮಾಡಬೇಡ, ಮಾಡಕ್ ಹೋಗ್ಬೇಡ್ರಪ್ಪ, ನಾವು ನಿಮಗ ಸರಿಸಮಾನ ವೇತನ ಪ್ರಣಾಳಿಕೆ ಹಾಕಿದ್ದು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಮ್ಯಾಗ ನಮ್ಗೆ ವಿಶ್ವಾಸ ಐತಿ. ಅದಕ್ಕೆ ನಾವು ಸಾರಿಗೆ ತೊಂದರೆ ಕೊಡೋದು ನಮ್ಗೆ ಇಷ್ಟ ಇಲ್ಲ. ದಯಮಾಡಿ ಏನೈತಿ ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ ಕೇಳ್ಕೊಳ್ಳೋಪ್ಪ ಅಂದ್ರೆ 31ನೇ ತಾರೀಕಿಗೆ ಯಾರೂ ಭಯ ಪಡೋದು ಬೇಕಾಗಿಲ್ಲ. ಯಥಾಸ್ಥಿತಿ ಎಲ್ಲಾ ವಾಹನಗಳು ಸಂಚರಿಸ್ತವೆ, ಎಲ್ಲರೂ ಸಂಚಾರ ಮಾಡ್ರಿ. ಇಷ್ಟೇ ಅದ್ರ ಮಾತು ಮುಗಿಸ್ತೀನಿ. ನಮಸ್ಕಾರ ನನ್ನೆಲ್ಲ ಕರ್ನಾಟಕ ಜನತೆಗೆ ಮತ್ತು ಸಾರಿಗೆ ನೌಕರರಿಗೆ. ನಾವು ಈ ದಿನ ಬಾಡು ವಿಭಾಗ ಮುಧೋಳ ಘಟಕದ ಪರವಾಗಿ ನಾವು ಇಲ್ಲಿ ಮಾತಾಡ್ತಾ ಇದ್ದೀವಿ. ಈಗ 31/12/2024ರಂದು ಜಂಟಿ ಸಮಿತಿಯವರು ಮುಷ್ಕರಗೆ ಕರೆ ಕೊಟ್ಟಿದ್ದು, ಇದಕ್ಕೆ ನಮ್ಗೆ ಬೆಂಬಲವಿಲ್ಲ ಅಂತೇಳಿ ನಾವು ಸ್ಪಷ್ಟವಾಗಿ ನಾವು ಹೇಳ್ತೀವಿ. ಯಾಕಪ್ಪ ಅಂತಂದ್ರೆ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗ ಏನೈತಿ ಸ್ತ್ರೀಶಕ್ತಿ ಯೋಜನೆ ಮಾಡಿ ನಮ್ಮ ಸಂಸ್ಥೆಯನ್ನು ಉಳಿಸಿದ್ದಾರೆ ಮತ್ತು ಸಾರ್ವಜನಿಕ ಸೇವೆಗೋಸ್ಕರ ಹೊಸ ಹೊಸ ವಿನ್ಯಾಸವಾದಂತ ಬಸ್ಗಳನ್ನ ಒಂದು ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಓಡಿಸ್ತಾ ಇದ್ದಾರೆ. ಇದರಿಂದಾಗಿ ಸಾರ್ವಜನಿಕರಿಗೆ ಮತ್ತು ಸಂಸ್ಥೆಗೆ ಲಾಭವನ್ನು ಉಂಟು ಮಾಡಿದೆ. ಅದೇ ಪ್ರಕಾರ ಆಗಿ ಸರ್ಕಾರ ಪ್ರಣಾಳಿಕೆಯಲ್ಲಿ ಹಾಕಿದಂತ ರಾಜ್ಯ ಸರ್ಕಾರ ನೌಕರರ ಸರಿ ಸಮಾನ ವೇತನವನ್ನು ಸಾರಿಗೆ ಸಂಸ್ಥೆಯ ನೌಕರರಿಗೂ ಕೊಡ್ತಂತೇಳಿ ಅವರು ಪ್ರಣಾಳಿಕೆ ಹಾಕಿದ್ದಿದೆ. ಅವ್ರೇನಂತೆ ಏಳು ಸಲ ನಮ್ಮ ರಾಜ್ಯಾಧ್ಯಕ್ಷರಾದಂತ ಚಂದ್ರಶೇಖರ್ ಆರ್ ಚಂದ್ರು ಅವರು ಅವ್ರು ಹೋಗಿ ಭೇಟಿ ಆದ್ರು. ಆದ್ರ ಆದ ತಕ್ಷಣ ಅವ್ರಿಗೆ ಸ್ಪಂದನೆ ಮಾಡಿ ನಾವು ಸರಿಸಮಾನ ವೇತನ ನಿಮಗೆ ಕೊಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇಳಿದ್ರು ಕೂಡ ಇವರು 30ನೇ ತಾರೀಕಿಗೆ ತಮ್ಮ ಬೇರೆ ಸಂಘಟನೆ ಅವರು ತಮ್ಮ ಉಳಿವಿಗಾಗಿ, ತಮ್ಮ ನಾಯಕತ್ವಕ್ಕಾಗಿ ಉಳಿವಿಗೋಸ್ಕರ ಈ ಮುಷ್ಕರವನ್ನು ಕರೆ ಕೊಟ್ಟಿರುತ್ತಾರೆ. ಇದು ಮುಷ್ಕರಕ್ಕೆ 97% ಜನ ನಮ್ಮ ನೌಕರರು ಯಾರೂ ಇದಕ್ಕೆ ಬೆಂಬಲ ಕೊಡುವುದಿಲ್ಲ. ಯಾಕಪ್ಪ ಅಂತಾರೆ, ಈಗಾಗಲೇ ಸರ್ಕಾರ ನಮಗೆ ಸರಿಸಮಾನ ವೇತನ ಕೊಡ್ತಂತ ಹೇಳಿದ್ದಾರೆ. ನಮಗೆ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಮತ್ತು ಸಾರಿಗೆ ಸಚಿವರ ಮೇಲೆ ನಮಗೆ ದೃಢವಾದ ನಂಬಿಕೆ ಇದೆ, ವಿಶ್ವಾಸವಿದೆ. ಅವರು ಇನ್ನೆಲ್ಲ ಮಾಡೇ ಮಾಡ್ತಾರೆ. ಅದರ ಸಂಬಂಧ ದಯಮಾಡಿ ನಾವು ಸಾರ್ವಜನಿಕರಿಗೆ ತೊಂದರೆ ಕೊಡೋದು ನಮಗೆ ಇಷ್ಟ ಇಲ್ಲ. 30ನೇ ತಾರೀಕಿಗೆ ಯಾರೂ ಸಾರ್ವಜನಿಕರು ಭಯ ಪಡುವುದು ಅವಶ್ಯಕತೆ ಇಲ್ಲ. ಯಥಾಸ್ಥಿತಿಯಾಗಿ ವಾಹನ ಓಡುತ್ತವೆ. ಆ ದಿವಸ ಎಲ್ಲಾ ಸಾರ್ವಜನಿಕರು ಸುಖಕರ ಪ್ರಯಾಣವನ್ನು ಮಾಡಬೇಕಾಗಿ ವಿನಂತಿಸುತ್ತೇನೆ. ನನ್ನ ಹೆಸರು ಅಬ್ಬಾಸ್ ಗುಲಾಬ್ ಸಾಬ್ ಅತ್ತಾರ್, ಬಾಗಲಕೋಟ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಾಗಲಕೋಟ ಸಹಕಾರಿ ಪತ್ತಿನ ಸಂಘದ ನಿರ್ದೇಶಕ ಮತ್ತು ಮುಧೋಳ ಘಟಕದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟದ ಅಧ್ಯಕ್ಷ ಹಾಗೂ ನನ್ನೆಲ್ಲ ಗೆಳೆಯರು ಈಗ ನಾವು ಮಾತಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಒಂದ ಏನ ನೌಕರರು ಇದ್ದೀವಿ. ಈಗ ಒಂದು ಜಂಟಿ ಕ್ರಿಯಾ ಸಮಿತಿ ಅಂತ ಹೇಳಿ ಒಂದು ಹಳೆ ಸಂಘಟನೆ ಐತಿ. ಆ ಸಂಘಟನೆ ಅವರು 31 ಡಿಸೆಂಬರ್ 24ರಂದು ಒಂದು ಮುಷ್ಕರಕ್ಕ ಅವ್ರು ಕರೆ ಕೊಟ್ರ. ಆ ಮುಷ್ಕರಕ್ಕ ನಮ್ದು ಯಾವ್ದು ಬೆಂಬಲ ಇಲ್ಲ. ಯಾಕಂದ್ರ ಅವರು ಪದೇ ಪದೇ 4 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಅಂತೇಳಿ ಮಾಡಾಕತ್ತಾರ. ಆ ಒಂದು ವೇತನ ಪರಿಷ್ಕರಣೆ ಪದ್ಧತಿ ನಮಗೆ ಅನಿಷ್ಟ ಪದ್ಧತಿ ಆಗೈತೆ ನಮ್ಮ ಎಲ್ಲಾ ನೌಕರರಿಗೆ, ಚಾಲಕ ನಿರ್ವಾಹಕರಿಗೆ ಮತ್ತು ಉಳಿದೆಲ್ಲ ನೌಕರರಿಗೆ ಅದು ಅನಿಷ್ಟ ಪದ್ಧತಿ ಮತ್ತು ಪ್ರಯಾಣಿಕರಿಗೂ ಕೂಡ ಅಷ್ಟೇ ತೊಂದರೆ ಆಗ್ತೈತೆ. ಇದೇನಪ್ಪಾ ಸಾರಿಗೆ ನೌಕರರು ಪದೇ ಪದೇ ಬರೀ ಸ್ಟ್ರೈಕ್ ಸ್ಟ್ರೈಕ್ ಅಂತಾರಲ್ಲ, ಇದೇನ ಅನ್ನೋದು ಅವ್ರಿಗೆ ಯಾರಿಗೂ ಅರ್ಥ ಅಲ್ಲ. ಅದ ಪ್ರಕಾರ ನಮಗೂ ಹರಾಸ್ಮೆಂಟ್ ಐತದ. ಆ ಒಂದು ಪರಿಷ್ಕರಣೆ ಅನ್ನೋ ಪದ್ಧತಿ ತೆಗೆದ ಈ ಚೌಕಾಸಿ ವೇತನ ಪರಿಷ್ಕರಣೆಯನ್ನು ತೆಗೆದು ಹಾಕಿ ನಮಗ ಈಗಾಗಲೇ ಏನು ಸರ್ಕಾರಿ ನೌಕರರಿಗೆ ಒಂದ ವೇತನ ಆಯೋಗದ ಅಡಿಯಲ್ಲಿ ಒಂದು ನಮಗ ವೇತನವನ್ನು ನೀಡಾಕ ಸರ್ಕಾರ ಕೂಡ ಹತ್ರ ಹತ್ರ ಸಂಬಂಧ ಬೆಳೆಸಾಕತೈತಿ. ಅದಕ್ಕಾಗಿ ವೇತನ ಪರಿಷ್ಕರಣೆ ಅನ್ನುವಂತ ಒಂದು ಪದ್ಧತಿ ತೆಗೆದ ವೇತನದ ಆಯೋಗದ ಅಡಿಯಲ್ಲಿ ನಮ್ಮನ್ನ ಸಂಬಳವನ್ನು ಕೊಡ್ತೀವಂತೆ ಸರ್ಕಾರ ಕೊಡಾಕ ಒಂದ್ ನಿರ್ಧಾರ ಮಾಡೈತಿ. ಆದ್ರೆ ಸ್ವಲ್ಪ ದಿನ ಹಿಡಿತೈತಿ, ಟೈಮ್ ತಗೋತೈತಿ. ಅದಕ್ಕಾಗಿ ಈ ಒಂದು ಏನು ಬೆಂಬಲ ಇದೈತಲ್ಲ, 31ಕ್ಕೆ ಏನ್ ಅವ್ರು ಮುಷ್ಕರ ಕೊಟ್ರ, ಆ ಒಂದು ಮುಷ್ಕರಕ್ಕೆ ಯಾವುದೇ ತರ ನಮ್ಮ ಬಾಗಲಕೋಟೆ ವಿಭಾಗ ಆಗಿರ್ಬೋದು, ವಾಯುವ್ಯ ಆಗಿರ್ಬೋದು, ಇಲ್ಲ ಮುಧೋಳ ಘಟಕ ಆಗಿರ್ಬೋದು, ಯಾವುದೇ ಒಂದು ನೌಕರರು, ಡ್ರೈವರ್, ಕಂಡಕ್ಟರ್, ಮೆಕ್ಯಾನಿಕ್ ಮತ್ತೆ ಅಧಿಕಾರಿ ವರ್ಗ ಯಾರು ಕೂಡ ಈ ಒಂದು ಪರಿಷ್ಕರಣೆಗೆ ಬೆಂಬಲ ಇಲ್ಲ.
ಯಥಾಸ್ಥಿತಿ ನಮ್ಮ ವಾಹನಗಳು ಎಲ್ಲ ನಾವು ಚಾಲಕ ನಿರ್ವಾಹಕರು ಓಡಿಸ್ತೀವಿ. ಇದಕ್ಕೆ ಯಾರು ಪ್ರಯಾಣಿಕರು ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ಸರ್ಕಾರ ಒಂದು ಪ್ರಣಾಳಿಕೆ ಒಳಗೆ ಹಾಕಿತ್ತು. ಕಾಂಗ್ರೆಸ್ ಸರ್ಕಾರ ಒಂದು ಅಧಿಕಾರಕ್ಕೆ ಬರುತ್ತಿದ್ದ ಮುಂಚಿತವಾಗಿ ಒಂದು ನಮ್ದು ಪ್ರಣಾಳಿಕೆ ಒಳಗ ಅವ್ರದೇ ಆದಂತ ಒಂದು ಸರ್ಕಾರದವರು ಒಂದು ಯಾವುದೇ ಒಂದು ಅಜೆಂಡಾ ಇಟ್ಕೊಂಡು ಒಂದು ಚುನಾವಣೆಗೆ ಬಂದಿರ್ತಾರೆ. ಆ ಚುನಾವಣೆ ಒಂದು ಪ್ರಣಾಳಿಕೆ ಒಳಗ ನಮಗ ಸರಿ ಸಮಾನವಾದ ವೇತನವನ್ನು ಸರ್ಕಾರಿ ನೌಕರಿ ಯಾವ ತರ ಕೊಡ್ತೀವಿ, ಅದೇ ತರ ನಾವು ಸಾರಿಗೆ ನೌಕರಿಗೆ ಕೂಡ ಕೊಡ್ತೀವಿ ಅಂತ ಹೇಳಿ ಒಂದು ಪ್ರಣಾಳಿಕೆ ಒಳಗ ಒಂದು ಅಜೆಂಡಾದಾಗ ಹಾಕ್ಯಾರ. ಆ ಒಂದು ವಿಶ್ವಾಸದ ಮ್ಯಾಗ 1-1.5 ವರ್ಷ ಆಯ್ತು ನಾವು ಅವ್ರು ಕೇಳ್ತಾ ಇದೀವಿ, ಅವ್ರು ಕೊಡ್ತೀವಿ ಕೊಡ್ತೀವಿ ಅನ್ನಾಕ್ತಾರೆ. ಹಂಗೆ ಮುಂದೂಡಾಕತೈತಿ. ಆದ್ರೆ ಸ್ವಲ್ಪ ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಕೊಡ್ತಾರ ಅನ್ನೋ ಆತ್ಮವಿಶ್ವಾಸ ನಮ್ಮ ಹತ್ರ ಐತಿ. ಅದಕ್ಕ ಈಗೇನ್ ಇವ್ರು ಮುಷ್ಕರ ಮಾಡ್ಯಾರಲ್ಲ, 4 ವರ್ಷಕ್ಕೊಮ್ಮೆ ಇವ್ರು ಪದೇ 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 ನೌಕರಿ ಹರಾಸ್ಮೆಂಟ್ ಮಾಡೋದು, ಇದು ಬೇರೆ ಏನೂ ಇಲ್ಲ. 4 ವರ್ಷಕ್ಕೊಮ್ಮೆ ಇವರು ಈ ತರ ಮುಷ್ಕರ ಕರೆ ಕೊಡೋರು. ಆ ಒಂದು ಯಾವ ಪನಿಷ್ಮೆಂಟ್ ಯಾರಿಗೆ ಬೀಳೋದು? Driver, conductor, mechanic. Transfer ಆಗೋರು ನಾವು, ಸಸ್ಪೆಂಡ್ ಆಗೋರು ನಾವು, ಡಿಸ್ಮಿಸ್ ಆಗೋರು ನಾವು. ಆ ಒಂದು ಪದ್ಧತಿನೇ ಬೇಡ. ಈ ಚೌಕಾಸಿ ವೇತನದ ವಿಚಾರ ಬೇಡ. ಇನ್ನುಳಿದ ಒಂದು 72 ನಿಗಮ ಅದಾವ ಇದೇ ತರ. ಆ ಒಂದು ಎಲ್ಲಾ ನಿಗಮದವು ಕೂಡ ನಮಗೆ ಒಂದು ವೇತನ ಆಯೋಗ ಏನೈತಿ ಸರ್ಕಾರದವ್ರು ಕೊಡ್ತಾರ, ಆ ವೇತನ ಆಯೋಗದ ಅಡಿಯಲ್ಲೇ ಸಂಬಳ ಕೊಡ್ತಾರ. ನಮ್ಮಲ್ಲೇ ಅಷ್ಟೇ ಇದು ಪರಿಷ್ಕರಣೆ ಅಂತೇಳಿ. ಇವು ಅನಿಷ್ಟ ಒಂದು ಸಂಘಟನೆ, ಹಳೆ ಸಂಘಟನೆಗಳು ಆ ಒಂದು ಅನಿಷ್ಟ ಪದ್ಧತಿಯನ್ನು ಮುಂದುವರ್ಸ್ಕೊಂಡ್ ಬಂದಾರ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳಕ್. ಅದಕ್ಕೆ ಯಾವುದೇ ತರ ನಮ್ಮ ನೌಕರರು ಬೆಂಬಲ ಇಲ್ಲ. ಇದು ಶಾಶ್ವತ ಪರಿಹಾರ ಆಗ್ಲಿ ಅಂತ ಒಂದು ಇಷ್ಟ, ಬೇರೆ ಏನಿಲ್ಲ. ನಾನು ಬಾಗಲಕೋಟೆ ವಿಭಾಗದ ಮುಧೋಳ ಘಟಕದ ಒಂದು ಚಾಲನಾ ಸಿಬ್ಬಂದಿ ಪ್ರಕಾಶ್ ಮುರಾರಿ ಅಂತ. ಅದಕ್ಕ ಯಾರು ಪ್ರಯಾಣಿಕರು ಭಯ ಬೀಳುವ ಅವಶ್ಯಕತೆ ಇಲ್ಲ. ಆವತ್ತಿನ ದಿವಸ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಗಾಡಿ ಎರಡು ಗಾಡಿ ಓಡಿಸ್ತೀವಿ ನಾವು. ಈಗಾಗಲೇ ಎಷ್ಟು ಶೆಡ್ಯೂಲ್ಗಳು ನಮ್ಮ ಘಟಕದಿಂದ ಓಡ್ತಿದ್ವು, ಅದಕ್ಕಿಂತಲೂ ಒಂದು ಎರಡು ಶೆಡ್ಯೂಲ್ಗಳನ್ನ ಹೆಚ್ಚುವರಿಯಾಗಿ ಓಡ್ಸಾಕ್ ನಾವು ಪ್ರಯತ್ನ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಈ ಯಾವುದೇ ಒಂದು ಮುಷ್ಕರಕ್ಕೆ ನಮ್ದು ಕಡಾಖಂಡಿತವಾಗಿ ಬೆಂಬಲ ಇಲ್ಲವೇ ಇಲ್ಲ. ದಯಮಾಡಿ ಎಲ್ಲಾ ಪ್ರಯಾಣಿಕರು ಭಯ ಪಡೋ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಯಥಾಸ್ಥಿತಿ ದಿನನಿತ್ಯ ಹೇಗೆ ಓಡ್ತೀವಿ ಅದಕ್ಕಿಂತ ಒಂದ್ ಎರಡು ದಿನ ಒಂದಿನ ಆವತ್ತಿನ ದಿವಸ ಹೆಚ್ಚಿಗೆ ಬರ್ರಿ, ನಾವು ಅದಕ್ಕೆ ಸಹಕರಿಸ್ತೀವಿ. ಅದಕ್ಕೆ ದಯಮಾಡಿ ನನ್ನ ಮಾತು ಹೇಳಕ್ ಇಷ್ಟಪಡ್ತೀನಿ ಇಷ್ಟೇ.
ಒಟ್ಟಾರೆಯಾಗಿ ಸಾರಿಗೆ ನೌಕರರಲ್ಲಿ ದ್ವಂದ್ವ ನೀತಿ ಅಂತಾನೆ ಹೇಳಲಾಗ್ತಾ ಇದೆ. ಏನಂತಂದ್ರೆ ಒಂದು ಈ ಜಂಟಿ ಕ್ರಿಯಾ ಸಮಿತಿಯವರು ಬಂದ್ಗೆ ಕರೆ ನೀಡಿದ್ದಾರೆ. ಅದೇ ರೀತಿ ಒಕ್ಕೂಟದವರು ಈ ಬಂದ್ಗೆ ಬೆಂಬಲವನ್ನ ನೀಡ್ತಾ ಇಲ್ಲ. ಅದೇ ತರನಾಗಿ ನಮ್ಮ ಬಾಗಲಕೋಟ್ ಡಿವಿಷನ್ ಮುಧೋಳ ಭಾಗ ಸೇರಿದಂತೆ ಹಲವಾರು ನಮ್ಮ ಡಿವಿಷನ್ ಅಲ್ಲಿ ಇರ್ತಕ್ಕಂತ ನೌಕರರು ನಾವ್ ಯಾವ್ದಕ್ಕೂ ಬಂದ್ಗೆ ನಾವು ಬೆಂಬಲ ಕೊಡಲ್ಲ, ಬಂದ್ಗೆ ನಾವು ಸಹಕಾರ ನೀಡಲ್ಲ. ಜೊತೆಗೆ ಏನಂತಂದ್ರೆ ನಾಳೆ ಯಥಾಸ್ಥಿತಿಯಾಗಿ ನಮ್ಮ ವಾಹನಗಳು ರೋಡಿಗಿಳಿತವೆ, ಬಸ್ಗಳು ಡಿಪೋದಿಂದ ಹೊರಗಡೆ ಬರ್ತವೆ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ, ಒಂದ ಅವ್ಯವಸ್ಥೆ ಯಾವುದೂ ಆಗೋದಿಲ್ಲ. ನಾವು ಯಥಾಸ್ಥಿತಿಯನ್ನ ಕಾಯ್ದುಕೊಳ್ತೀವಿ. ಜೊತೆಗೆ ಸರ್ಕಾರ ನಮಗೆ ಈ ಮೂಲಕ ಭರವಸೆಯನ್ನು ಕೊಟ್ಟಿದೆ, ಇದನ್ನು ಈಡೇರಿಸ್ತೀವಿ ಅಂತ ಹೇಳಿದ್ರೆ ಸರ್ಕಾರ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತಾನು ಸಾರಿಗೆ ನೌಕರರು ತಮ್ಮ ಒಂದು ಮಾತುಗಳನ್ನ ಈ ರೀತಿ ವ್ಯಕ್ತಪಡಿಸಿದ್ದಾರೆ. Vijay Pawar ಜೊತೆ Santosh Hazare, DMK news, Mudhol.